ಒಂದು ಜರ್ನಿ ಬಂತಲ್ಲ, ಅಂದರೆ ಏನಕ್ಕೂ ಪುರ್ಸೊತ್ತಿಲ್ಲ, ನನಗೆ ಬರ್ಬೇಕಾದ್ರೆ ದುಡ್ಡು ಕಲೆಕ್ಟ್ ಮಾಡ್ಕೊಳ್ಳೋಷ್ಟು ಪುರ್ಸೊತ್ತಿಲ್ಲ ನಮಗೆ ಅಂತ.
ಹೌದು, ಹಾಂ
ಸೊ ಒಂಥರ ಪ್ರೌಡ್ ಫೀಲ್ ಅಲ್ಲ ಅದು, ಅಷ್ಟು ಬ್ಯುಸಿ ಸ್ಕೆಡ್ಯೂಲು
ಹೌದು, ಪ್ರೌಡು. ಮತ್ತು ಹೆಂಗಾಯ್ತಂದರೆ ಹೆಸರು ರಾಜೇಶ್ ಬ್ರಹ್ಮಾವರ್ ಒಂದು ಹೆಸರು ಬಂತು, ಅದೆಲ್ಲ ಆಟೋಮೆಟಿಕ್. ನಾನು ಎಲ್ಲೂ ಇದ್ದವನು, ಆಗ ರವಿ ಸರ್ ಸಿನಿಮಾ ಪ್ರೇಮಲೋಕ ಊರಲ್ಲಿ ಅಥವಾ ಅದ್ರಾಗಿನ ಹಿಂದ್ಗಡೆ ಅಸಂಭವ ಅವೆಲ್ಲ ನಾನು
ಹಾಂ ಏಯ್ಟೀಸಲ್ಲಿ.
ಚಿಕ್ಕ ಚಿಕ್ಕ ಏನೋ ಒಂದು ಪುಸ್ತಕದ ನೋಟ್ಬುಕ್ಕನ್ನ ಹರಿದ್ಬಿಟ್ಟು ಗುಜರಿಗೆ ಹಾಕ್ಬಿಟ್ಟು ಅದನ್ನ ತಗೊಂಡೋಗಿ ಸಿನಿಮಾ ನೋಡ್ತಿದ್ದೆ. ಅಂಥವನು ಇವತ್ತು ಹಿಂಗಿದ್ದೀನಲ್ಲ. ಅದೇ ಅಮೃತ ಮಹೋತ್ಸವ ಅಣ್ ರವಿ ಸರ್ ಮಾಡುವಾಗ ಡ್ಯಾನ್ಸಸ್ ಫುಲ್ಲು ನಾವೇ ಫುಲ್ ಇದು ಮಾಡಿಕೊಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರ ಜೊತೆ ವರ್ಕ್ ಮಾಡುವಂಥ ಅವಕಾಶ, ಅಂದರೆ ನಾನು ದೇವ್ರ ಥರ ನೋಡ್ತಿದ್ರು, ನನ್ನ ಜೊತೆಗೆ ಇಟ್ಕೊಂಡಿದ್ರು ಅನ್ನೋ ಥರ ಇರುತ್ತಲ್ಲ, ಅದೆಲ್ಲ ನಂಗೆ ಆಶ್ಚರ್ಯ ಆಗೋಯ್ತು. ಮತ್ತೆ ಈ ಮಟ್ಟಕ್ಕೆ ಬೆಳೆದ್ನ ಅಂತ ಅನಿಸ್ತು ಆವಾಗ.
ಈಗ ನನ್ನ ಪ್ರಶ್ನೆ ಏನು ಗೊತ್ತಾ, ಯಾಕೆ ನೀವು ಆ ಎಲ್ಲ ಕಲಾವಿದರಿಗೆ ಅಥವಾ ಹೀರೋಗಳಿಗೆ ವೈ ರಾಜೇಶ್ ಬ್ರಹ್ಮಾವರ್ ಬೇಕಿತ್ತು? ಅಂದರೆ ಏನು ಪೆಟ್ ನೀವು ಇಷ್ಟ ನೀವು ಅವ್ರಿಗೆ ಕೊರಿಯೋಗ್ರಫಿಲಿ?
ಸರ್ ನಾನು ಅವ್ರು ಈಗ ಯಾ ಹೀರೋ ಹೇಗಿರ್ತಾರೆ ಅದಕ್ಕೆ ತಕ್ಕ ಡ್ಯಾನ್ಸ್ ಮಾಡಿಸ್ತಿದ್ದೆ, ಮತ್ತು ರಿಕ್ವೆಸ್ಟಲ್ಲೇ ಡ್ಯಾನ್ಸ್ ಮಾಡಿಸ್ತಿದ್ದೆ.
ಹಾಂ ಹ್ಞೂ ಓಕೆ,
ಮತ್ತು ದುರಂಕಾರ ಇಲ್ಲ. ನಂತರ ನೀವು ನೋಡಿ, ನಾನು ಹೇಳ್ಬೋದು ಏನೋ ಗೊತ್ತಾ, ಸದಾನಂದ ಗೌಡರು ಡೂಪ್ಲಿಕೇಟ್ ಇದ್ದಂಗೆ, ಅವರು ನಗ್ನಗ್ತಾ ಇರ್ತಾರೆ, ನಾನು ನಗ್ನಗ್ತಾ ಇರ್ತೀನಿ.
ಚೆನ್ನಾಗಿ ಹೇಳಿದ್ರು.
ಅರ್ಥ ಅಂದರೆ ನನ್ನ ಅಷ್ಟೇ ಆ ಥರ ಇಲ್ಲ, ರೈಸ್ ಆದಾಗ ರೈಸ್ ಆಗ್ತೀನಿ, ಅದು ಯಾವ ಪಾಯಿಂಟಿಗೆ ಆಗ್ಬೇಕು ಅದಕ್ಕೆ ಆಗ್ತೀನಿ.
ಓಕೆ,
ಬಟ್ ಇದಕ್ಕೆಲ್ಲ ನಾನು ಹಂಗೆ ಆ ಥರ ಅಂದರೆ ನಗ್ನಗ್ತಾನೆ ಹಾಂ ಇರೋದೇ ಹಾಗೆ.
ಅಂದರೆ ಬೇಸಿಕಲಿ ನೀವು ಇರೋದೇ ಹಾಗೆ.
ಬಟ್ ನಂದು ಇನ್ನೊಂದು ಇದೆ, ಅದು ರಫ್ ಅಂಡ್ ಟಫ್ ಇರ್ತೀನಿ, ಅದು ಯಾವಾಗ ಇರ್ಬೇಕು ಹಾಗೆ.
ಹಾಂ ಓಕೆ ಹಾಂ ಹ್ಞೂ
ಅದು ನಮ್ಮ ನಮ್ಮ ಕೆಲಸ ನಗ್ನಗ್ತಾ ಮಾಡ್ಕೊಂಡು ಹೋಗೋದು ಕೆಲಸ ಅಲ್ವಾ. ಹೋರಾಟ ಮಾಡಬೇಕಾದ್ರೆ ಅದು ಬೇರೆ, ಇದು ನಮ್ಮ ಕೆಲಸ ಹೀಗೆ.
ಹಾಂ ಓಕೆ. ಸೊ ಹೀರೋಗಳು ನಿಮ್ಮನ್ನು ಇಷ್ಟಪಡ್ತಿದ್ರು, ರಾಜೇಶ್ ಇರಲಿ ಅಂತ ಅವರೇ ಇದು ಮಾಡ್ತಿದ್ರು.
ಹಾಂ ಪರವಾಗಿಲ್ಲ. ಅಂದರೆ ಆಮೇಲೆ ಏನೇ ಇಷ್ಟಪಟ್ಟರು ಕೆಲಸ ಚೆನ್ನಾಗಿದ್ರೆ ಮಾತ್ರ ಇಷ್ಟಪಡೋದು, ಎಷ್ಟೇ ಇಷ್ಟಪಟ್ಟರು ಕೆಲಸ ಇದ್ರೆ.
ಹಾಂ ಪಾಯಿಂಟ್.
ಆದರೆ ದರ್ಶನ್ ಸರ್ ನಾನು ಕೆಲಸ ಮಾಡಿಲ್ಲ ಅಂದ್ರೆ ನಂಗೆ ಕೆಲಸ ಕೊಟ್ಟಿದ್ದಾರೆ, ಅದು ಅವರು ತುಂಬ ಕೆಲಸ ಕೊಟ್ಟಿದ್ದಾರೆ.
ಓ,
ನಾನು ಹೇಳೋದಲ್ಲ, ಅದು ಬೇರೆ ಬೇರೆಯವ್ರು ಇದ್ದರೆ ರಾಜೇಶ್ ನಂಗೆ ಕಂಫರ್ಟು ಅಂತ ಹೇಳ್ಬಿಟ್ಟು ಕೊಡಿಸಿದ್ದಾರೆ. ಆಮೇಲೆ ನಾವು ಅಸೋಸಿಯೇಷನ್ ಮೇಲೆ ಬ್ಯುಸಿ ಆಗಿಬಿಟ್ವಿ. ಅವರು ಅಂದರೆ ನಮಗೆ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಆಯಿತು. ಸಂಘ ಕಟ್ಟಬೇಕು, ಸಂಘ ಬೆಳಿಬೇಕು, ನಾನು ಕಷ್ಟಪಟ್ಟಿದ್ದು ಇನ್ನೊಬ್ಬರು ಡ್ಯಾನ್ಸರ್ಸ್ ಇದಾಗಬಾರ್ದು, ಈ ಥರದ್ದೆಲ್ಲ ಇರೋದ್ರಿಂದ ನಾನು ಸಂಘ ಸಂಘ ನನ್ನ ಕಣ್ಣಿಗೆ ಸಂಘನ ಬಿಟ್ಟರೆ ಬೇರೆ ಯಾವುದು ಕಾಣಿಸ್ತಿಲ್ಲ.
ಬಟ್ ಆಮೇಲೆ ಆಮೇಲೆ ದರ್ಶನ್ ಅವ್ರು ಬೆಳೆದಾಗ ಸೂಪರ್ ಸ್ಟಾರ್ ಆದಮೇಲೂ ನಿಮಗೆ ಸಿಕ್ಕಿದಾಗೆಲ್ಲ ಮಾತಾಡೋದೆಲ್ಲ ಚೆನ್ನಾಗಿತ್ತಾ?
ಹಾಂ, ಅಪರೂಪ ಸಿಕ್ಕಿದಾಗ ಮಾತಾಡ್ತೀವಿ. ಆ್ಯಕ್ಚುಲಿ ನಾನು ಟೂರ್ನಮೆಂಟ್ ಕರೆಯೋಕ್ಕೆ ಹೋದಾಗ ಅವಾಗ ರಾಜ್ ಕಪ್ ಕರೆಯೋಕ್ಕೆ ಹೋದಾಗ ಆಗ ಅವ್ರು ಆ ಡೇಟಲ್ಲಿ ಅವ್ರು ನಮಗೂ ಅವ್ರಿಗೆ ಆಗ ಅಂದರೆ ಅವ್ರು ಬಿಸಿ ರಿಲೀಸ್ ಆಗಲೇಬೇಕಿತ್ತು. ಆದರೆ ಕರೆಸಿ ಕರೆದು ಬಂದಾಗ ಕೂರಿಸಿ ಜ್ಯೂಸ್ ಎಲ್ಲ ಕುಡಿಸಿ ಕಳಿಸಿದ್ರು. ಅದು ಖುಷಿಯಾಗುತ್ತೆ ಸರ್.
ಓಕೆ, ನೂರಾರು ಸಿನಿಮಾಗಳು ಮತ್ತು ದುಡ್ಡು ಬಂತು, ಹೆಸರು ಬಂತು, ಸೊ you are satisfied, ಖುಷಿ.
ಹಾಂ ಹಾಂ ಸಿನಿಮಾ ಇಂಡಸ್ಟ್ರಿ ಕೊರಿಯೋಗ್ರಾಫಿ ಫೀಲ್ಡಲ್ಲಿ ನನಗೆ ತುಂಬ ಸ್ಯಾಟಿಸ್ಫೈಡ್.
ಮತ್ತು ಸೈನ್ಯ ಸಿಕ್ತು, ಸಂಘ ಸಿಕ್ತು, ನೀವೇ ಅದ್ರ ಇನ್ಚಾರ್ಜ್ ಆದ್ರಿ.
ನನಗೊಂದು ದೊಡ್ಡ ಸೈನ್ಯ ಸಿಕ್ತು ಅದು. ಹಾಂ ಹೌದು
ಇಲ್ಲೆಲ್ಲೂ ಕಷ್ಟನೂ ಇತ್ತು, ಸುಖನೂ ಪಟ್ರಿ ಅಲ್ಲ, ಒಂದು ಒಂದು ಜರ್ನಿ ಇತ್ತಲ್ವ?
ಹೌದು,
ಸೊ ಲೈಫ್ ಆರಾಮಾಗಿ ಹೋಗ್ತಿತ್ತು, ಏನೂ ತೊಂದರೆ ಇರಲಿಲ್ಲ ಆವಾಗ.
ಹ್ಞೂ ಹ್ಞೂ ಹೌದು ಹೌದು, ಏನಿಲ್ಲ, ಆರಾಮಾಗಿ ನೆಮ್ಮದಿಯಾಗಿ ಹೋಗ್ತಿದ್ದೆ.
ಏನೋ ತೊಂದರೆ ಇತ್ತಾಗ?
ಆದರೆ ಸ್ವಲ್ಪ ಈ ಡ್ಯಾನ್ಸರ್ಸ್ ಪೇಮೆಂಟ್ ಬಂದಿಲ್ಲ ಅಂದಾಗ ಪ್ರೊಡ್ಯೂಸರ್ ಹತ್ರ ಸ್ವಲ್ಪ ತುಂಬ ಗಲಾಟೆ ಮಾಡಿದ್ದೀನಿ.
ಹಾಂ
ಇದು ಕೆಲ ಹಾಂ ರನ್ನಿಂಗ್ ನಿರ್ಮಾಪಕರೆಲ್ಲ ಹೊಸಬರು ಬಂದವರಿಗೆಲ್ಲ ಸಿನಿಮಾ ಮಾಡ್ಕೊಂಡು ಅರ್ಧಕ್ಕೆಲ್ಲ ಬಿಟ್ಟು ಹೋಗ್ತಾರೆ, ಪೇಮೆಂಟ್ ಡ್ಯಾನ್ಸರ್ ಸಿಕ್ಕಲ್ಲ. ಅದು ಟಫ್ ಆಗಿ ಕಲ್ ಕಲೆಕ್ಟ್ ಮಾಡಿದ್ದೀನಿ. ಆಮೇಲೆ ಡ್ಯಾನ್ಸರ್ಸ್ ಪೇಮೆಂಟ್ ರೈಸ್ ಮಾಡೋದಕ್ಕೂ ಸಾರಾ ಗೋವಿಂದರು ತುಂಬ ಸಪೋರ್ಟ್ ಮಾಡ್ತಾರೆ. ನಾನು ಹೋದಾಗೆಲ್ಲ ನನಗೆ ಸೈನ್ ಹಾಕಿ ಕಳಿಸ್ತಾಯಿದ್ರು. <laughs> ಆವಾಗ ನಾನು ಪೇಮೆಂಟ್ ರೈಸ್ ಅಂದರೆ ನಮಗೆ ಡ್ಯಾನ್ಸರ್ಸಿಗೆ ತುಂಬ ಕಮ್ಮಿ ಇತ್ತು, ಚೆನ್ನ ತೌಸಂಡ್ ಸೆವೆನ್ ಫಿಫ್ಟಿ ಇತ್ತು ಒಬ್ಬರಿಗೆ.
ಎಷ್ಟಿತ್ತು ಎಷ್ಟಿತ್ತು ಅವಾಗ ಒಬ್ಬರಿಗೆ? ಹಾಂ.
ಅದು ಮೂ ಎರಡು ದಿವಸ ಆಗಲಿ ಮೂರು ದಿವಸ ಆಗಲಿ ತೌಸಂಡ್ ಸೆವೆನ್ ಫಿಫ್ಟಿ ಇತ್ತು. ಆಮೇಲೆ ಮಂಡಿ ಮೂಮೆಂಟ್ ಅಂತ ಹೇಳ್ತಾರೆ, ಮುಂಡಿ ಕೆಳಗಡೆ ಹಾಕಿದ್ರೂ ಏನಿಲ್ಲ.
ಹ್ಞೂ
ಅದೇ ಮಡ್ರಾಸ್ ಡ್ಯಾನ್ಸರ್ ಬಂದರೆ ಪೇಮೆಂಟ್ ಜಾಸ್ತಿ, ಅವ್ರು ಕೆಳಗಡೆ ಮುಟ್ಟಿಯಲ್ಲಿ ಡ್ಯಾನ್ಸ್ ಮಾಡಿದ್ರೆ ಒಂದು ಡ್ಯಾ ಪೇಮೆಂಟು, ಬೇರ್ ಬಾಡಿಲಿ ಮಾಡಿದ್ರೆ ಒಂದು ಪೇಮೆಂಟು, ಪೇಂಟ್ ಹಾಕೊಂಡ್ರೆ ಒಂದು ಪೇಮೆಂಟು, ಆಮೇಲೆ ರೈನ್ ಶರ್ಟಲ್ಲಿ ಒಂದು ಪೇಮೆಂಟು, ಕಲರ್ ಹಾಕೊಂಡ್ರೆ ಒಂದು ಪೇಮೆಂಟ್ ಎಲ್ಲ ಇರ್ತಿತ್ತು. ನಮ್ಗೆ ಯಾವುದು ಇರಲಿಲ್ಲ ಇತ್ತು.
ಅಂದರೆ ನೆಲಕ್ಕೆ ಮಂಡಿ ತೋಗ್ಸಿದ್ರೆ ಒಂದು ಪೇಮೆಂಟಾ?
ಹಾಂ, ಮಂಡಿ ಅಂದರೆ ಈಗ ಮುಟ್ ಈಗ ಹಾಕೊಂಡು ಮುಟ್ಟಿ ಹಾಕೊಂಡು ಇದು ಮಾಡ್ತಾರೆ, ಮೂವ್ಮೆಂಟ್ ಆಗುತ್ತೆ.
ಹಾಂ, ಓಕೆ ಓಕೆ.
ಅದು ಪ್ರೇಮ್ ರಕ್ಷಿತ್ ಅಂತ ತೆಲುಗು ಮಾಸ್ಟರ್ ಬಂದ್ಮೇಲೆ ಜಾಸ್ತಿ ಆಗಿತ್ತು ಅದು.
ಹಾಂ, ಓಕೆ. ಓ, ಓಕೆ ಓಕೆ ಓಕೆ.
ಅದು ತುಂಬ ಏಟ್ ಬೀಳುತ್ತೆ.
ಹಾಂ, ಓಕೆ, ಅದಕ್ಕೆ ಹಾಂ, ಕರೆಕ್ಟು.
ಈ ನಿಂತ್ಕೊಂಡು ಎಷ್ಟು ಬೇಕಾದ್ರೂ ಮಾಡ್ಬೋದು, ಇದು ತುಂಬ ಏಟ್ ಬೀಳುತ್ತೆ.
ಹಾಂ.
ಅದಕ್ಕೆ ಚೆನ್ನೈವ್ರದ್ದೆಲ್ಲ ಒಂದು ಪೇಮೆಂಟ್ ಇತ್ತು. ನಾನು ಮತ್ತು ಡ್ಯಾನ್ಸರ್ಸ್ ಹುಡುಗಿಯರಿಗೆ ನಮ್ಮ ಚಿಕ್ಕ ಚಿಕ್ಕ ಡ್ರೆಸ್ ಹಾಕಿದ್ರು ಏನು ಪೇಮೆಂಟ್ ಇಲ್ಲ, ಅವ್ರಿಗೆ ಚಿಕ್ಕ ಡ್ರೆಸ್ ಹಾಕಿದ್ರೂ ಪೇಮೆಂಟು. ನಾನು ಸಾರಾ ಗೋವಿಂದರ ಹತ್ರ ಕೂತ್ಕೊಂಡು ಎಲ್ಲ ಕರೆಕ್ಟ್ ಪ್ರತಿಯೊಂದು ಪಾಪ ಅವರು ಸಾರಾ ಗೋವಿಂದವ್ರದ್ದು ಇಂಡಸ್ಟ್ರಿ ಅವ್ರಿಗೆ ಏನು ಅಯ್ಯೋ ಅಂದ ತಕ್ಷಣ ಅವರೆಲ್ಲ ಮಾಡಿಕೊಡ್ತಾರೆ. ಕಾರ್ಮಿಕರ ಬಗ್ಗೆ ತುಂಬ ಒಲವಿದೆ ಅವರಿಗೆ. ನಾವು ಹೋದ ತಕ್ಷಣ ಎಲ್ಲದಕ್ಕೂ ಸೈನ್ ಹಾಕ್ಬಿಟ್ರು, ಮಾಡ್ಕೊಡ್ತೀನಿ ಹೋಗು ಅಂತ. ಆಗಲಿಲ್ಲ ಅಂದ್ರೆ ಎಲ್ಲ ಸೈನ ಕರ್ಕೊಂಡು ಹೋಗಿ ಚೇಂಬರ್ ಹತ್ರ ಕೂತ್ಕೊಳ್ತಾ ಇದ್ದೆ. ಆಗ ಒಂದು ಮುನ್ನೂರು ನಾನ್ನೂರು ಜನ ತಗೊಂಡು ಕೂತ್ಕೊಂಡು ಅದು ಹೋರಾಟ.
ಓ, ಹೋರಾಟ ಅದು.
ಆಗ ಬೇಡ ಹೋಗೋ ಮಾಡ್ಕೊಡ್ತೀನಿ ಅಂತ, ಇಲ್ಲ ಸರ್ ಮಾಡ್ಕೊಡ್ಲೇಬೇಕಂತ ಕಡೆಗೆ ಕರೆದು ಪುನಃ ಮಾಡಿಕೊಟ್ಟು ಆಮೇಲೆ ಹೋಗ್ತಾ ಇದ್ವಿ. ಸರ್ ನೀವು ನಮ್ಮ ಅಸೋಸಿಯೇಷನ್ ಎಷ್ಟು ಸ್ಟ್ರಾಂಗ್ ಆಯ್ತು ಅಂತ ಹೇಳಿದ್ರೆ, ಯೂನಿಫಾರ್ಮು ಇಡೀ ಇಂಡಸ್ಟ್ರಿಯಲ್ಲಿ ಯೂನಿಫಾರ್ಮ್ ಅಂತ ಇದ್ದಿದ್ದು ನಮ್ಮ ಡ್ಯಾನ್ಸರ್ ಅಸೋಸಿಯೇಷನ್ಗೆ ಮಾತ್ರ.
ಹಾಂ. ಓ,
ಬ್ಲ್ಯಾಕ್ ಜೀನ್ಸು, ಈ ಪರ್ಪಲ್ ಕಲರ್ ಥರ ಒಂದು ಟಿ ಶರ್ಟ್ ಶರ್ಟ್ ಮಾಡಿದ್ರು.
ನೀವು ಅದನ್ನೇ ಹಾಕೊಂಬಂದಿದ್ದೀರಾ ಈಗ?
ಅದು ಹಾಕ್ಕೊಂಡು ಒಳಗೆ ಅಲ್ಲಿ ಬಂದರೆ ಓ ಡ್ಯಾನ್ಸ್ ಡಿಪಾರ್ಟ್ಮೆಂಟ್ ಬಂದ್ರಂತ, ಅಂದರೆ ಅಷ್ಟು ಶಿಸ್ತು.
ನೀವು ಹಾಕಿರೋ ಈ ಡ್ರೆಸ್ಸು ಯೂನಿಫಾರ್ಮ್ ಅದು.
ಹಾಂ ಹೌದು. ನ ಆಮೇಲೆ ನಮಗೊಂದು ಆಫೀಸ್ ಇರಲಿಲ್ಲ. ಆಫೀಸ್ನ ನಾವು ಇಲ್ಲಿ ಒಂದು ಆಫೀಸ್ ಮಾಡಿಬಿಟ್ಟು ನಮಗೆ ಅಂತ ಸ್ವಂತ ಆಫೀಸ್ ಅಂತ, ಸ್ವಂತ ಅಲ್ಲ ಅಂದರೆ ಬಾಡಿಗೆ ತಗೊಂಡು ಅದಕ್ಕೆಲ್ಲ ಸಿ ಸಿ ಕ್ಯಾಮ್ರಾ ಎಲ್ಲ ಹಾಕಿ, ಸಿ ಸಿ ಕ್ಯಾಮ್ರಾ ಹಾಕಿದ್ದು ಯಾಕಂದರೆ ಫಸ್ಟು ನಮ್ಮ ಈಗೇನಂದರೆ ಬೆಳಿಗ್ಗೆ ಇನ್ಚಾರ್ಜರು ಮಾಸ್ಟರ್ ಹೇಳ್ತಾರೆ ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಹೋಗ್ಬೇಕು, ಐದುವರೆಗೆಲ್ಲ ಬಂದುಬಿಡ್ಬೇಕು ಅಂತ ಹೇಳ್ತಾರೆ. ಈ ಇನ್ಚಾರ್ಜರು ಮಾಸ್ಟರ್ ಹತ್ರ ಹೆಸರು ತಗೋಬೇಕಲ್ಲ, ಅಂದರೆ ಡ್ಯಾನ್ಸರ್ಸು ಲೇಟಾಗಿ ಬಂದರೆ ಕಷ್ಟ ಆಗುತ್ತೆ ಅಂತ ನಾಲ್ಕೂವರೆ ಐದು ಗಂಟೆಗೆ ಬನ್ನಿ ಅಂತ ಹೇಳ್ಬಿಡ್ತಾರೆ. ಒಂದೊಂದು ಇನ್ಚಾರ್ಜು ನಾಲ್ಕೂವರೆಗೆ ಬಂದುಬಿಡಿ ಅಂತ ಹೇಳ್ತಾರೆ. ಕೆಲವರು ಮೈಸೂರಿಂದ ಡ್ಯಾನ್ಸರ್ಸ್ ಬರೋರು ಇರ್ತಾರೆ, ಇಲ್ಲ ಈ ಥರ ಎಲ್ಲ ಇರುತ್ತೆ. ಈ ಹುಡುಗಿಯರು ಅಷ್ಟೊತ್ತಿಗೆ ಬಂದರೆ ಕೆಲವು ಮೆಜೆಸ್ಟಿಕ್ಕಲ್ಲೆಲ್ಲ ಬರಬೇಕಾದ್ರೆ ಮೋತಿಮಲ್ ರೋಡಿಂದ, ಇದು ಸಾರಿ ಮೂವಿಲ್ಯಾಂಡ್ ರೋಡಿಂದೆಲ್ಲ ಬರಬೇಕಾದ್ರೆ ತುಂಬ ಅಲ್ಲಿ ತೊಂದರೆ ಆಗ್ತಿತ್ತು. ಆ ಥರ ಒಬ್ರಿಗೆ ಯಾರೋ ಒಂದು ಹುಡುಗರು ಯಾರೋ ಅಂದರೆ ಸ್ಲಮ್ಗಳು ಯಾರೋ ಒಂಥರ ಏನೋ ತೊಂದರೆ ಕೊಟ್ಟರು. ನಮ್ಮಲ್ಲೊಬ್ಬರು ಕಮಿಟಿ ಮೆಂಬರ್ ಇದ್ರು ಮಾಲಾ ಅಂತ, ಅವ್ರ ಹತ್ರ ಇನ್ಫಾರ್ಮ್ ಮಾಡಿದ್ರು, ಹೀಗಾಗಿದೆ ತೊಂದರೆ ಕೊಡ್ತಾ ಇರ್ತಾರೆ, ರಾತ್ರಿ ಬೆಳಿಗ್ಗೆ ಬೇಗ ಬರೋಕೆ ಕಷ್ಟ ಆಗುತ್ತೆ, ಇನ್ಚಾರ್ಜ್ ಬೇರೆ ಅಷ್ಟೊತ್ತಿಗೆ ಬರೋಕೆ ಹೇಳ್ತಾರೆ ಅಂತ. ಏನು ಮಾಡೋದಂತ ನಂಗೆ ತಲೆ, ಯಾಕಂದರೆ ಬೇಗ ಬರಲೇಬೇಕು. ಬಟ್ ಐದುವರೆಯಿಂದ ಆರು ಗಂಟೆ ಆರು ಗಂಟೆಲಿ ಇರೋ ಥರ ಮಾಡಿ ಅಂತ ಹೇಳಿದ್ರು ಒಂದು ಸ್ವಲ್ಪ ಬೇಗ ಬರಲೇಬೇಕು. ಆವಾಗ ರೋಡಲ್ಲಿ ಯಾರು ಜನ ಇರಲ್ಲ, ನಮ್ಮ ಆಫೀಸ್ ಹತ್ರ ಆವಾಗ ಮೋತಿಮಲ್ ಕೆಳಗಡೆ ಇದೆಯಲ್ಲ, ಫಸ್ಟು ನಾನು ಅಸೋಸಿಯೇಷನ್ ಪ್ರೆಸ್ ಹಾಂ ಮೂವಿಲ್ಯಾಂಡು, ಅದು ನಾನು ಫರ್ ಪ್ರೆಸಿಡೆಂಟ್ ಆಗಿದ್ದ ಮುಂಚೆ ಡ್ಯಾನ್ಸರ್ ಆದಾಗ ನಮ್ಗೆ ಆಫೀಸ್ ಇಲ್ಲ, ಡ್ಯಾನ್ಸರ್ಸ್ ಎಲ್ಲಿದ್ದಾರೆ ಮೋತಿಮಲ್ ಸ್ಟೆಪ್ಸಿಂದ ಕೆಳಗಡೆ ಕೂತ್ಕೊಳ್ತಾ ಇದ್ರು, ಆ ಪರಿಸ್ಥಿತಿ ಇತ್ತು.
ಮೂವಿಲ್ಯಾಂಡ್ ಮೂವಿಲ್ಯಾಂಡ್ ಥಿಯೇಟ್ರು. ಹ್ಞೂ. ಹಾಂ, ಓಕೆ.
ನಾವು ಆಫೀಸ್ ಮಾಡಿ ಆಫೀಸ್ ಹತ್ರ ಬನ್ನಿ ಅಂತಿದ್ವಿ. ಈ ಬೆಳಿಗ್ಗೆ ಈ ಥರ ಪ್ರಾಬ್ಲಮ್ ಆಯ್ತಲ್ವ, ಆ ನಮ್ಮ ಕಮಿಟಿ ಮೆಂಬರ್ ಹುಡುಗಿ ಹೇಳಿದ್ರ ಮೇಲೆ ನಾನು ಏನು ಮಾಡಿದೆ, ಏನು ಐಡಿಯಾ ಮಾಡೋದು ಅಂತ ಹೇಳ್ಬಿಟ್ಟು ಕಡೆಗೆ ಯೋಚನೆ ಮಾಡಿ ಯೋಚನೆ ಮಾಡಿ ಸಿ ಸಿ ಕ್ಯಾಮ್ರಾ ಹಾಕ್ಬಿಟ್ಟು ಫ್ರಂಟ್ ಆಫೀಸ್ ನಮ್ಮ ಕ್ಯಾಬಿನೆಲ್ಲ ಬಿಟ್ಟು ಫ್ರಂಟ್ ಆಫೀಸಿಗೆ ಒಂದು ಕೀ ಮಾಡಿಬಿಟ್ಟು, ಅಂದರೆ ಸ್ವೈಪ್ ಕೀ ಮಾಡಿಬಿಟ್ಟು ಎಲ್ಲರಿಗೂ ಕೊಟ್ಟೆ. ಬೆಳಿಗ್ಗೆ ಎಲ್ಲರೂ ಬಂದವ್ರು ನಾಲ್ಕೂವರೆ ಗಂಟೆ ಬಂದರು ಅಂದರೆ ಹೊರಗಡೆ ಕೂತ್ಕೊಂಡಿರ್ತಾನೆ ಎಲ್ಲ ತೊಂದರೆ ಕೊಡೋದು, ಒಳಗಡೆ ಬಂದು ಲಾಕ್ ಆಗಿಬಿಡುತ್ತೆ.
ಒಳಗೆ ಬಂದ್ಬಿಡಿ.
ಒಳಗಡೆ ಏನಾರು ಬೇರೆ ಏನಾದ್ರು ಮಿಸ್ ಆಗದಿದ್ದಂಗೆ ನೋಡೋಕ್ಕೆ ಸಿ ಸಿ ಕ್ಯಾಮ್ರಾ ಇದು ಮಾಡಿದೆ. ಅದು ಹುಡುಗಿಯರಿಗೆ ಇಷ್ಟ ಆಗೋಯ್ತು, ಹುಡುಗರು ಹುಡುಗಿಯರು ಎಲ್ಲರಿಗೂ ಇಷ್ಟ ಆಗೋಯ್ತು. ಅಂದರೆ ಬೆಳಿಗ್ಗೆ ನಮ್ಗೆ ಸೇಫ್ಟಿ ಸಿಕ್ತಲ್ಲ, ಬಂದ ತಕ್ಷಣ ಈಗ ಮನೆಯವ್ರು ಯಾರು ಡ್ರಾಪ್ ಮಾಡ್ತಾರೆ, ಬಂದು ಡ್ರಾಪ್ ಮಾಡಿಬಿಟ್ಟು ಹೋದ್ರೂ ರೋಡಲ್ಲಿ ನಿಂತ್ಕೊಂಡ್ರೆ ಯಾರು ಮನೆಯವ್ರು ಬಿಟ್ಟು ಹೋಗ್ತಾರೆ, ಎಷ್ಟೊತ್ತ ನಿಂತ್ಕೊಳಕ್ಕಾಗುತ್ತೆ, ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲವು ಮೈಸೂರು ಡ್ಯಾನ್ಸರ್ಸ್ ಫ್ಯಾಮಿಲಿ ಎಲ್ಲ ಬಲ ಬರಲ್ಲ, ರೋಡಲ್ಲೇ ಕೂತ್ಕೊಳ್ಬೇಕು. ಆವಾಗ ಒಳಗೆ ಸ್ವೈಪ್ ಮಾಡಿ ಒಳಗಡೆ ಕೂತ್ಕೊಂಡ್ರು.
ಹೆಂಗಿತ್ತು ಡ್ಯಾನ್ಸ್ ಫೀಲ್ಡ್ಗೆ ಎಂಟ್ರಿ ಕೊಡೋ ಹೆಣ್ಮಕ್ಳು ಗಂಡ್ಮಕ್ಳೆಲ್ಲ ಮುಗಿ ಬೀಳ್ತಿದ್ರಾ? ಆಸಕ್ತಿ ಇರ್ತಿತ್ತಾ?
ಹಾಂ,
ನೀವು ಕರ್ಕೊಂಬರ್ತಿದ್ರ? ಹೆಂಗಿತ್ತು ಅವತ್ತಿನ ಕಾಲ?
ಹುಡುಗಿಯರು ಸ್ವಲ್ಪ ಕಷ್ಟ, ಹುಡುಗರು ಕ್ಯೂವಲ್ಲಿ ಇದ್ರು. ಹುಡುಗಿಯರು ಏನು ಮಾಡಿದ್ರು, ಹುಡುಗರು ಒಂದು ಯಾರು ಸೇರ್ಕೊಳ್ ಸೇರ್ತಾಯಿದ್ರು ಅವ್ರ ಥ್ರೂನೇ ಒಂದೊಂದು ಹುಡುಗಿ ಒಂದು ಸೇರ್ಕೊಂಡು ಸೇರ್ಕೊಂಡು, ಅಂದರೆ ಪೇಮೆಂಟ್ ಕಮ್ಮಿ ಇರೋದ್ರಿಂದ.
ಹ್ಞೂ ಹ್ಞೂ
ಆಮೇಲೆ ನಾವು ತುಂಬ ಸ್ಟ್ರಿಕ್ಟ್ ಮಾಡಿ ಡ್ಯಾನ್ಸರ್ ಅಸೋಸಿಯೇಷನ್ ಅಂದರೆ ಟಚ್ ಮಾಡೋಕೆ ಭಯ ಪಡ್ತಿದ್ರು, ಆ ರೇಂಜಲ್ಲಿ ಬೆಳೆದ್ಬಿಟ್ಟಿದ್ವಿ. ಪೇಮೆಂಟ್ ಎಟ್ ಎ ಟೈಮ್ ಬರ್ತಾಯಿತ್ತು, ಫಸ್ಟ್ ಕಳ್ಸ್ರಪ್ಪ ಡ್ಯಾನ್ಸರ್ ಅಂದರೆ, ಇಲ್ಲಾಂದ್ರೆ ಹೋರಾಟ ಮಾಡಿಬಿಡ್ತಿದ್ವಿ ನಾವು. ಆ ಮಟ್ಟಕ್ಕೆ ಬೆಳೆದು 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 ಕೆಲವೊಂದು ಹೊಸ ಪ್ರೊಡ್ಯೂಸರ್ ಯಾರು ಬಂದು ಹೋಗೋರು, ಅಂದರೆ ಸಿನಿಮಾ ಕಂಪ್ಲೀಟ್ ಮಾಡದೆ ಅರ್ಧಂಬರ್ಧ ಮಾಡಿಬಿಟ್ಟು ಪೇಮೆಂಟ್ ಕೊಡದೆ ಹೋದಂಥ ಪ್ರೊಡ್ಯೂಸರ್ಸು ಅದು ತುಂಬ ಒಂದು ತರ್ಟಿ ಟೂ ಲ್ಯಾಕ್ಸ್ ತನಕ ಬ್ಯಾಲೆನ್ಸ್ ಇತ್ತು.
ಬಾ
ಅಂದರೆ ಎಲ್ಲಿ ಆಫೀಸೇ ಸಿಕ್ಕಲ್ಲ, ಎಲ್ಲಿದ್ರಿಂದ ಗೊತ್ತಾಗಲ್ಲ. ಹುಡುಗಿಯರು ಹೇಳಿದ್ರು ಈ ಥರ ಕಷ್ಟ ಆಗುತ್ತೆ, ಪೇಮೆಂಟ್ ಬರಲಿಲ್ಲ, ಏನು ಮಾಡೋದಂತ. ಆಗ ಹೊಸ ರೂಲ್ಸ್ ಮಾಡಿದ್ವಿ, ನಾಳೆ ಸಾಂಗ್ ಹೋಗ್ಬೇಕಂದ್ರೆ ಇವತ್ತು ಈಗ ತರ್ಟಿ ತೌಸಂಡ್ ಪೇಮೆಂಟ್ ಅಂತ ಹೇಳಿದ ಅಂದ್ಕೊಳ್ಳೋಣ ಟೆನ್ ಡ್ಯಾನ್ಸರ್ಸ್ದು, ಅದು ಟೆನ್ ಟೆನ್ ತೌಸಂಡ್ ಇವತ್ತು ಕೊಟ್ಟು ನಾಳೆ ಶೂಟಿಂಗ್ ಹೋಗ್ಬೇಕು, ನಾಡಿದ್ದು ಇದು ಕ್ಲಿಯರ್ ಮಾಡಿ ನೆಕ್ಸ್ಟ್ ನೆಕ್ಸ್ಟ್ ಡೇ ಬರ್ತಾರೆ, ಈ ಥರ ಮಾಡಿಬಿಟ್ಟೆ. ಅದು ಅದು ಸ್ಟಾರ್ಟ್ ಆಯಿತು, ಅದು ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಈ ಬೇರೆ ಡಿಪಾರ್ಟ್ಮೆಂಟು ರಾಜೇಶ್ ಹಿಂಗೆ ಮಾಡಿದಾನೆ, ನಾವು ಇದೇ ಥರ ಮಾಡೋಣ ಅಂತ ಬೇರೆ ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ಕೆಲವು ಮ್ಯಾನೇಜರು ಅದನ್ನ ಕಷ್ಟ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಪ್ರೊಡ್ಯೂಸರ್ಗೆ ಹೇಳಿ ಸ್ವಲ್ಪ ಅದೆಲ್ಲ ಆಗಿ ಅಲ್ಲಿ ಸ್ವಲ್ಪ ತೊಂದರೆ ಆಗಿದ್ದು ಬಿಟ್ಟರೆ ಇದು ತುಂಬ ಕಂಟ್ರೋಲ್ ಮಾಡೋಕ್ಕಾಗಲ್ಲ ರಾಜೇಶ್ನ ಅನ್ನೋ ಥರ ಆಗಿ ಕಡೆಗೆ ನಾನು ನನ್ನ ಅಸೋಸಿಯೇಷನ್ಗೋಸ್ಕರ ಡ್ಯಾನ್ಸರ್ಸ್ಗೋಸ್ಕರ ಮಾಡಿದ್ದು. ನನ್ನ ಕಣ್ಣಲ್ಲಿ ನಮ್ಮ ಮನೆಯವ್ರದ್ದು ನೆನಪಿರಲಿಲ್ಲ, ನಮ್ಮ ಆ ಟೈಮಲ್ಲಿ ನಮ್ಮ ತಂದೆ ತಾಯಿದು ನೆನಪಿರಲಿಲ್ಲ, ನಂಗೆ ಬರೀ ಡ್ಯಾನ್ಸ್ ಡಿಪಾರ್ಟ್ಮೆಂಟ್ ಡ್ಯಾನ್ಸ್ ಡಿಪಾರ್ಟ್ಮೆಂಟ್ ಅಷ್ಟು ಅವ್ರ ಮೇಲೆ. ಅಂದರೆ ಇದು ಮಾಡ್ಬೇಕಂತ ಸರ್ ಫ್ಯಾಮಿಲಿ ಡೇ, ಆಮೇಲೆ ಕೊರಿಯೋಗ್ರಾಫರ್ ಡೇ, ಆಮೇಲೆ ಅವಾಗ ಕ್ರಿಕೆಟ್ ಒಂದು ಡೆಲ್ವಿ ಕಪ್ ಅಂತ ಮಾಡಿದ್ವಿ. ಬಟ್ ಆವಾಗ ಇಂಥದ್ದೆಲ್ಲ ಮಾಡಿಕೊಂಡ್ರೆ ಸೆಟ್ಲಾಗಿ ಇವತ್ತು ನಾವು ಡ್ಯಾನ್ಸರ್ಸ್ ಇಲ್ಲಿ ಇದ್ದೀವಿ ಅಂತ ಒಂದು ಸತ್ಯ ಕಾರಣ, ದಿಲ್ ಸತ್ಯ. ಇನ್ನು ಕೊರಿಯೋಗ್ರಾಫರ್ ಫೈವ್ ಸ್ಟಾರ್ ಗಣೇಶ್ ಇವರೆಲ್ಲ ಬೆಳೆದಿದ್ರೆ ನಾವು ಅದನ್ನ ಸಂಘಟನೆ ಮಾಡಿದ್ದು ಇವತ್ತು ಡ್ಯಾನ್ಸರ್ ಅಸೋಸಿಯೇಷನ್ ಈ ಮಾಡಿ.
ಅಲ್ಲ, ಇಂಥ ರಾಜೇಶ್ ಬ್ರಹ್ಮಾವರ್ ಅಂದರೆ ಅವ್ರ ಪಾಡೋರು ಕೆಲಸ ಮಾಡಬೇಕು, ಡ್ಯಾನ್ಸ್ ಅಸೋಸಿಯೇಷನ್ ಬೆಳೆಸಬೇಕು, ಕಲಾವಿದರು ಚೆನ್ನಾಗಿರಬೇಕು, ಪೇಮೆಂಟ್ ವಿಚಾರ, ಹೋರಾಟ, ಇದೆಲ್ಲದರ ನಡುವೆ ನಿಮ್ಮನ್ನು ಬಿಡಲಿಲ್ವಲ್ಲ ಕಾಂಟ್ರವರ್ಸಿಗಳು ಅಂತ.
ಅಂದರೆ ಏನಾಗಿದೆ ಅಂದರೆ ನಾನು ಆವಾಗ ಯಾರೇ ಬಂದು ಕೇಳಿದ್ರು ಒಪ್ಪಲ್ಲಾಯ್ತು. ಅಂದರೆ ಏನೇ ಹೇಳಿದ್ರೆ ನಾನೇನು ಅದು ಕರೆಕ್ಟ್ ಅಂದರೆ ನಂದೇ ಆಗಬೇಕು, ಇನ್ನೊಬ್ರು ಎಷ್ಟು ದೊಡ್ಡವ್ರು ಬಂದರು ಹೇಳಿದ್ರು ಕೇಳಲಾಯ್ತು ನಾನು.
ಓ
ಅದು ಹಠ ಜಾಸ್ತಿ ಇತ್ತು, ಅಂದರೆ ನನ್ನ ಅಸೋಸಿಯೇಷನ್ಗೆ ಕರೆಕ್ಟ್ ಆಗಬೇಕು ಅಂತ. ಈ ಪೇಮೆಂಟ್ ವಿಚಾರದಲ್ಲಿ ಎಲ್ಲ ಆಗಿರೋದು. ಆವಾಗ ನನ್ನ ಏನು ಮಾಡಿದ್ರು ಕೊರಿಯೋಗ್ರಾಫರ್ ಇಲ್ಲ ರಾಜೇಶ್ ಅಧ್ಯಕ್ಷ ಇದ್ದರೆ ನಾವು ಅವ್ರ ಜೊತೆ ವರ್ಕ್ ಮಾಡಲ್ಲ ಅಂತ.
ಬರಲ್ಲ.
ನಾನು ಇದ್ರ ಮಿಡ್ಲಲ್ಲಿ ಒಂದು ಇಲೆಕ್ಷನ್ ನಿಂತಿದ್ದೆ, ಒಕ್ಕೂಟಕ್ಕೆ ನಿಂತಿದ್ದೆ, ಕಾರ್ಮಿಕರ ಒಕ್ಕೂಟಕ್ಕೆ.
ಓಕೆ. ಹಾಂ ಹಾಂ ಹಾಂ
ಅದಕ್ಕೆಲ್ಲ ನಿಂತ್ಕೊಳ್ಳಲ್ಲ ಅಂತ ನಾನು ನಿಂತ್ಕೊಂಡ್ಬಿಟ್ಟಿದ್ದೆ. ನೀವು ನಾಮಿನೇಷನ್ ಹಾಕ್ಬಿಟ್ಟು ಬ್ಯಾಂಕಾಕ್ ಶೂಟಿಂಗ್ ಹೋಗಿದ್ದೆ.
ಶೂಟಿಂಗಿಂದ ಬರೋ ನಾಳೆ ಎಲೆಕ್ಷನ್ ಅಂದರೆ ಇವತ್ತು ಬಂದಿದ್ದೆ, ಎಲ್ಲ ಪ್ರಚಾರ ನಂದೇನೂ ಆಗಲಿಲ್ಲ. ನಾನು ಕಡೆ ರಾತ್ರಿ ರಾತ್ರಿ ಮನೆ ಎಲ್ಲರಿಗೂ ಹೋಗಿ ಹೋಟೆಲ್ಲ ಕೇಳಿದ್ದೆ, ಅದೆಲ್ಲರಿಗೂ ಗೊತ್ತಾಗೋಯ್ತು ರಾಜೇಶ್ ಓಟ್ಗಳು. ಒಂದು ಒಂದು ಹೋಟೆಲ್ ಸೋತಿದ್ದೆ ನಾನು ಆವಾಗ.
ಹಾಂ, ಒಕ್ಕು ಒಕ್ಕೂಟಕ್ಕೆ
ಹಾಂ, ಆವಾಗ ಒಕ್ಕೂಟಕ್ಕೆ. ಆವಾಗ ನನಗೆ ಈಗಲೂ ನೆನಪಿದೆ, ಕಂಠೀರವದಲ್ಲಿ ಅವಾಗ ಸೆಕೆಂಡ್ ಸಂಡೇ ಶೂಟಿಂಗ್ ಮಾಡೋಂಗಿಲ್ಲ, ಅದಕ್ಕೊಂದು ಪರ್ಮಿಷನ್ ಕೊಟ್ಟಿದ್ರು ರಾಜನ್ ಸಿಂಗ್ ಬಾಬು ಅವ್ರದ್ದು, ಅಂಬರೀಷ್ ಅಣ್ಣ ಮತ್ತು ಎಲ್ಲ ಹೀರೋಗಳು. ಆವಾಗ ಅಲ್ಲಿ ಅಂಬರೀಷ್ ಅಣ್ಣ ಇದ್ರು, ಅಲ್ಲಿ ಇಲ್ಲಿದ್ದು ಇಲೆಕ್ಷನ್ದು ಕೌಂಟಿಂಗು ಅವರಿಗೆಲ್ಲ ಗೊತ್ತಾಗ್ತಾಯಿದೆ. ಅಂದರೆ ಅಪೋಸಿಟ್ ಒಬ್ಬನ್ನ, ಆವಾಗ ನಮ್ಮ ಇನ್ನೊಬ್ರು ಲೀಡರ್ ಇದ್ರು, ಅವ್ರ ಅಪೋಸಿಟ್ ನಿಂತ್ಕೊಂಡು, ಅಂದರೆ ಅವರ ಸಿಂಡಿಕೇಟ್ ನಿಂತ್ಕೊಂಡು ಅಗ್ನೆಸ್ಟಾಗಿ ನಿಂತಿದ್ದು ನಾನು ಒಬ್ಬನೇ ಅವಾಗ.
ಹಾಂ ಹಾಂ
ಆವಾಗೆಲ್ಲ ನಾರ್ಮಲ್ ಆಗಿ ಸಿಂಡಿಕೇಟಲ್ಲಿ ಅವ್ನ ಪ್ರೆಸಿಡೆಂಟ್ ಸೆಕ್ರೆಟರಿ ಆಗ್ತಿತ್ತು, ನಾನು ಅಪೋಸಿಟ್ ನಿಂತ್ಕೊಂಡು ನಾನೊಬ್ಬನೇ. ಅದು ಅಲ್ಲಿ ದೊಡ್ಡ ನ್ಯೂಸ್ ಆಗಿ ಎಲ್ಲ ಅವ್ರು ಕಮೆಂಟ್ರಿ ಕೇಳ್ದಂಗೆ ಕೇಳ್ತಿದ್ರು, ಏನಾಯಿತು ಏನಾಯ್ತು ಅಂತ. ಅವಾಗ ಫೋನ್ ಬಂದಿತ್ತು, ಕೇಳ್ತಾಯಿದ್ರು, ಇಲ್ಲ ರಾಜೇಶ್ ಒಂದು ಹೋಟೆಲ್ ಸತೆ ಸೋತಿದ್ದಲ್ಲ ಅವ್ನು ಗೆದ್ದಿದ್ದು ಅಂತ ಹೇಳಿದ್ರು. ಅಂದರೆ ಅವರಿಗೆ ನನ್ನ ಮೇಲೆ ಅಷ್ಟು ಆವಾಗ ಇದಾಯ್ತು. ಆ ಥರ ಗೆದ್ದು ಅಂದರೆ ಆಗ ನನ್ನ ಎದುರು ಅಪೋಸಿಟ್ ಇರೋರು ಒಂದು ವ್ಯಕ್ತಿ ಏನು ಮಾಡಿ ನನ್ನ ಮೇಲೆ ಕಣ್ಣು ಹಾಕಿದ್ರು, ಇವನು ಬಿಟ್ಟರೆ ನೆಕ್ಸ್ಟ್ ಗ್ಯಾರಂಟಿ ಗೆಲ್ತಾನೆ, ಏನೋ ತುಳಿಬೇಕಂತ. ಕಾಲಾವಕಾಶ ಟೈಮ್ ಕರೆಕ್ಟಾಗಿ ನೋಡ್ತಾಯಿದ್ರು. ನಾನು ಇದೊಂದು ಪ್ರೊಡ್ಯೂಸರ್ ಅಪೋಸಿಟ್ ಆಗಿ ಪೇಮೆಂಟ್ ಕೊಟ್ಟರೆ ಇದು ಮಾಡೋದು ಅಂತ ಹೇಳಿದಾಗ ಅವಾಗ ಅವರು ರಾಜೇಶ್ ಅಂಡರ್ ಇದ್ದರೆ ನಾವು ಡ್ಯಾನ್ಸರ್ಸ್ ಇದ್ದರೆ ನಾವು ಕೆಲಸ ಮಾಡಲ್ಲ ಅಂತ ಹೇಳಿದ್ರು. ಆವಾಗ ಈ ಗಲಾಟೆ ಎಲ್ಲ ಸ್ಟಾರ್ಟ್ ಆಯ್ತು. ಅದು ಆವಾಗ ನಾನೇನು ಮಾಡಿದೆ, ಆಯ್ತು ನೀವು ಹೋಗಿ, ನಾನು ಏನೋ ನನ್ನ ಜೊತೆಗೆ ಎಲ್ಲ ಡ್ಯಾನ್ಸರ್ಸ್ ಇದ್ದರೆ ಎಲ್ಲ ಮಾಸ್ಟರ್ ಇದ್ರು, ನೀವು ಹೋಗಿ ಅಂತ ಹೇಳಿದೆ. ನಾನು ನಾನು ಅಸೋಸಿಯೇಷನ್ ನಾನು ಹೆಂಗೆ ವಾಪಸ್ ತಗೊಳ್ಳೋದು ನಂಗೆ ಬರುತ್ತೆ, ನೀವು ಹೋಗಿ ಅಂತ ಹೇಳಿದೆ. ಹೋಗಿ ಅಂತಂದರೆ ನನ್ನಲ್ಲಿರೋ ಎಷ್ಟೋ ಜನ ಹೋಗಲೇ ಇಲ್ಲ, ಹೋಗಲಿಲ್ಲ.
ಹೋಗಲಿಲ್ಲ.
ನೀವು ಬೇಕೇ ಬೇಕು ಅಂತ ನನ್ನ ಜೊತೆ ಇದ್ದರು. ಕೆಲವರೆಲ್ಲ ಆ ಕಡೆ ಹೋದರು. ಆವಾಗ ಡ್ಯಾನ್ಸರ್ಸ್ ಇನ್ನೂ ಎರಡಾಗೋಯ್ತು. ಆವಾಗ ಅಪೋಸಿಟಿಗೆ ಬೇರೆಯವ್ರು ಏನೇನು ಪ್ಲ್ಯಾನ್ ಮಾಡಿ ದುಡ್ಡು ಕೊಟ್ಟು ಎಲ್ಲೆಲ್ಲಿ ಏನೇನು ಮಾಡಿಸಿದ್ರೆಲ್ಲ ಗೊತ್ತಾಯ್ತು. ಆಮೇಲೆ ಅವ್ರು ನನ್ನ ಹತ್ರ ಎಲ್ಲ ಸಾರಿ ಕೇಳಿದಾಯ್ತು, ಅಂದರೆ ಲೆಟ್ರ್ ಕೊಟ್ಟರು ಸಾರಿ ಅಂತ ಹೇಳಿದ್ದು, ಇಂಥದ್ದೆಲ್ಲ ಆಗಿತ್ತೆ. ಆಮೇಲೆ ನನ್ನ ಅದಾದ ಆದ್ರೂ ಬೇರೆ ಯಾರಾದರೂ ಅದ್ರ ಗಲಾಟೆ ಹಂಗೆಲ್ಲ ಆದಾಗ ಓಡೋಗ್ಬಿಡ್ತಿದ್ರು.
ಹ್ಞೂ
ಬಟ್ ನಂಗೆ ಆವಾಗ ಬಾಮ ಹರೀಶ್ನ ನೆನೆಸ್ಕೊಳ್ತೀನಿ ನಾನು ಆ ವಿಚಾರದಲ್ಲಿ. ಆವಾಗ ನನ್ನ ಆ ಟೈಮಲ್ಲಿ ನಾನು ಎಲ್ಲೂ ಎಲ್ಲಿ ಕುಂದು ಬಿಡ್ತಾನೆ ಅಂತ ಹೇಳಿ ಕಾರಣಕ್ಕೋಸ್ಕರ ಬಾಮ ಹರೀಶ್ನನ್ನ ಬಾ ಎಲ್ಲಿ ಬಾ ಎಲ್ಲಿದೆ ಅಂತ ಕೇಳ್ಬಿಟ್ಟು ಜೊತೆಗೆ ಯಾವ್ದಾದ್ರು ಫಂಕ್ಷನ್ ಆದರೂ ನನ್ನ ಕರ್ಕೊಂಡು ಹೋಗ್ತಾಯಿದ್ರು. ಅಂದರೆ ನನ್ನ ನನ್ನ ಮೈಂಡನ್ನ ಡೈವರ್ಟ್ ಆಗಿಬಿಟ್ಟಿಲ್ಲ. ಬಟ್ ನಾನು ಆವಾಗ ತಪ್ಪೇ ಮಾಡಿಲ್ಲ, ನಾನೇನು ಕೇರ್ ಮಾಡ್ಬೇಕಂತ ನಾನು ಆವಾಗ ರೆಬಲ್ ಆಗಿ ಇನ್ನೊಂದು ಕಾರ್ಮಿಕರ ಒಕ್ಕೂಟ ಮಾಡಿಬಿಟ್ಟೆ. ನನ್ನ ಜೊತೆಗಿದ್ರೆ ಕೆಲಸ ಮಾಡೋಕೆ ಬಿಡಲ್ಲ, ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ಬರಲ್ಲಲ್ಲ, ನನ್ಗೆ ಓಕೆ ಬಿಡಿ, ನನ್ನ ಜೊತೆಗಿದ್ದವ್ರು ಕೆಲಸ ಮಾಡಬೇಕಂತ ಹೇಳ್ಬಿಟ್ಟು ಅವಾಗ ಈಗ ಡ್ಯಾನ್ಸ್ ಡಿಪಾರ್ಟ್ಮೆಂಟ್ ಒಂದೇ ಇದ್ರೆ ಮಾಡೋಕ್ಕಾಗಲ್ಲ, ಕ್ಯಾಮ್ರಾ ಬೇಕು, ಮೇಕಪ್ಪು, ಫೈಟ್ ಎಲ್ಲ ಬೇಕಾಗುತ್ತೆ, ಏನು ಮಾಡೋದಂತ ಗೊತ್ತಾಗಲ್ಲ.
ಕರೆಕ್ಟು.
ರೆಬಲ್ ಆಗಿಬಿಟ್ಟು ಇನ್ನೊಂದು ಕಾರ್ಮಿಕರ ಒಕ್ಕೂಟನೇ ಮಾಡಿಬಿಟ್ಟೆ. ಮುನಿರತ್ನಂ ಸರಿಗೆ ನೆನಪಿದೆಯಲ್ಲ ಗೊತ್ತಿಲ್ಲ, ನಾನು ಅವ್ರ ಹತ್ರ ಹೋದೆ, ಅವ್ರ ಮನೆಗೆ ನಮ್ಮ ಡ್ಯಾನ್ಸ್ ಫುಲ್ ನನ್ನ ಹತ್ರ ಇರೋ ಡ್ಯಾನ್ಸರ್ಸ್ ಎಲ್ಲ ಕರ್ಕೊಂಡು ಹೋದೆ. ಸರ್ ನೋಡಿ ಕಾಂಪ್ರಮೈಸ್ ಮಾಡಿ, ನಮ್ಮವ್ರಿಗೆ ಕೆಲಸ ಸಿಗಬೇಕು, ನನ್ನ ಬಿಟ್ಟರೆ ಇರಲ್ಲ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಆ ಥರ ಆಗಲ್ಲ ರಾಜೇಶ್, ಎಲ್ಲರೂ ಅಪೋಸಿಟ್ ಆಗಿದ್ದಾರೆ ಅಂತ ಹೇಳ್ತಾರೆ. ನಾನು ಹೇಳಿದೆ, ಯಾರ ಕ ಒಳ್ಳೆ ಕೆಲಸ ಐತಲ್ಲ, ಯಾರಪ್ಪನ ಮನೆ ಚಿತ್ರರಂಗ ಸರ್ ಇದು, ಯಾರೋ ಒಬ್ಬ ಹೇಳ್ತಾನೆ ಅಂತ ಹೇಳ್ಬಿಟ್ಟು ನಾವು ಇದು ಮಾಡೋಕ್ಕಾಗತ್ತಾ, ನಾನು ಇನ್ನೊಂದು ಒಕ್ಕೂಟ ಮಾಡ್ತೀನಿ ಅಂತ ಹೇಳಿದೆ.
ಹಾಂ,
ಆಗ ಅವರು ಸಪೋರ್ಟ್ ಮಾಡಿದ್ರು, ಮಾಡೋ ಅಂದರೆ ಆನ್ ಸ್ಪಾಟ್ ನೀವು ಮಾಡು, ಮೂರು ಯೂನಿಟಿಗೆ ಆಗೋಷ್ಟು ಲೈಟ್ ಮ್ಯಾನ್ ಕರ್ಕೊಂಬ ಅಂತ ಹೇಳಿದ್ರು.
ಆನ್ ಸ್ಪಾಟ್ ಆನ್ ಸ್ಪಾಟ್ ಅದು.
ತ್ರೀ ಯೂನಿಟಿಗೆ ಆಗೋಷ್ಟು ಲೈಟ್ ಮ್ಯಾನ್ ಕರ್ಕೊಂಬ.
ಫಿಫ್ಟೀನ್ ಡೇಸ್ ಟೈಮ್ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಫಿಫ್ಟೀನ್ ಡೇಸಲ್ಲಿ ಅವ್ರು ಮೂರು ಕೇಳಿದರು, ನಾನು ಹದಿನಾರು ಹದಿನೈದು ಹದಿನೈದು ಯೂನಿಟ್ ಆಗೋಷ್ಟು unit, production, set, costume, makeup, ಆಮೇಲೆ ಫೈಟರ್ಸ್ ಮಾತ್ರ ಇರಲಿಲ್ಲ, ಒಂದು ಮೂರು ಜನ ಫೈಟ್ ಫೈಟರ್ಸ್. ಇದಿಷ್ಟು ಲೀಸ್ಟನ್ನ ಹದ್ ಹದಿ ಹದಿನೈದು ಯೂನಿಟ್ ಆಗೋಷ್ಟು ನಾನು ತೊಗೊಂಡೋಗ್ಬಿಟ್ಟು ಲೀಸ್ಟ್ ಇಷ್ಟು ದೊಡ್ಡ ಫೈಲ್ ತೊಗೊಂಡೋಗಿ ಇಟ್ಬಿಟ್ಟೆ. ಅಂದರೆ ಅಷ್ಟು ಜನ ಸು ಬೇಸತ್ತು ಹೋಗಿದ್ರಲ್ಲಿ, ಅವ್ರು ನನ್ನ ಜೊತೆಲೆ ಇದ್ದರು, ಟೈಅಪ್ ಆಗಿದ್ರು. ಮತ್ತು ನಾನು ಅಲ್ಲಿಂದ ಸೀರಿಯಲ್ ಆಗ ಡಿಜಿಟಲ್ ಕರೆಕ್ಟಾಗಿ ಬಂತು, ಸೀರಿಯಲ್ ಅವರು ಇವ್ರನ್ನ ಸೇರ್ಕೊಂಡು ಒಂದು ಲೀಸ್ಟ್ ಮಾಡಿದೆ. ಅವ್ರಿಗೆ ಧೈರ್ಯ ಬಂತು. ಬಾಮರೀಶ್ ಹೆಂಗಿದ್ದಾರೆ ಅಂತ ಕೇಳಿದ್ರು, ಸಪೋರ್ಟ್ ಮಾಡ್ತಾರೆ ಸರ್ ಅಂದೆ. ದೊಡ್ಡ ರೆಸಲ್ಯೂಷನ್ ಸ್ಟಾರ್ಟ್ ಆಗೋಯ್ತು. ಇನ್ನೊಂದು ಒಕ್ಕೂಟ ಹೊಡೆದಾಟ ಗಿಡ್ದಾಟ, ಕೆ ಟಿ ವಿಯಲ್ಲಿ ಬರೋದು ಅದು ಇದೆಲ್ಲ ಆವಾಗ ಸ್ಟಾರ್ಟ್ ಆಗಿದ್ದು. ಎದೆಗುಂದದೆ ಮುಂದೋದೆ, ಇನ್ನೊಂದು ಒಕ್ಕೂಟ ಆಯ್ತು. ಇವತ್ತು ಯಾರಾದರೂ ನಿರ್ಮಾಪಕರು ನೆಮ್ಮದಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ನನ್ನ ಅವ್ರಿಗೆ ಕೆಲವ್ರಿಗೆ ಗೊತ್ತಿಲ್ಲ. ಇನ್ನೊಂದು ಒಕ್ಕೂಟ ಅಂದರೆ ಈಗ ಬಂದವರಿಗೆ ಇನ್ನೊಂದು ಒಕ್ಕೂಟ, ಒಕ್ಕೂಟದ ಏನು ಎಷ್ಟೆಷ್ಟು ಏನೇನಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇವತ್ತು ನೆಮ್ಮದಿಯಾಗಿ ಮಾಡ್ತಾರೆ ಅದು ರಾಜೇಶ್ ಬ್ರಹ್ಮ ಅವರೇ, ಅದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಇವತ್ತು ನೆಮ್ಮದಿಯಾಗಿ ಒಂದು ಆವಾಗೆಲ್ಲ ಹೆಂಗಿತ್ತಂದ್ರೆ ಐದು ಜನ ಪ್ರೊಡಕ್ಷನ್ ಇದು ಸಾರಿ ಐದು ಜನ ಶೂಟಿಂಗ್ ಐದು ಜನ ಇದ್ರೆ, ಈಗ ನೀವು ಇಷ್ಟು ಜನ ಒಂದು ಐದು ಜನ ಇದ್ದೀರಲ್ಲ, ಐದು ಜನ ಕೆಲಸ ಮಾಡ್ಬೇಕಂತ ಹೇಳಿದ್ರು ಅವಾಗ ಹತ್ತು ಹದಿನೈದು ಜನ ವರ್ಕರ್ಸ್ ಇರಲೇಬೇಕು.
ಓ
ಒಂದು ಐದು ಜನಕ್ಕೆ ಎಷ್ಟು ಜನ, ಇಬ್ಬರು ಒಬ್ಬ ಇದ್ರೆ ಊಟ ಬಳ್ಸೋಕೆ ಸಾಕು.
ಹಾಂ ಓ ಕರೆಕ್ಟ್ ಕರೆಕ್ಟ್ ಹಾಂ ಹ್ಞೂ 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 ಹ್ಞೂ
ಆಗ ಐದು ಜನ ತಗೊಳ್ಬೇಕಿತ್ತು ರೂಲ್ಸು. ಅಂದರೆ ಅವ್ರು ಅವ್ರ ಕೆಲಸ ಅದೊಂದು ಅವ್ರ ತಪ್ಪಲ್ಲ, ಆ ಕೆಲ ಕಾರ್ಮಿಕರಿಗೆ ಕೆಲಸ ಕೊಡೋದಕ್ಕೋಸ್ಕರ ಅವ್ರು ಆ ಥರ ರೂಲ್ಸ್ ಮಾಡಿದ್ರು. ನಾನು ಬಂದ್ರ ಮೇಲೆ ಎಲ್ಲ ಒಬ್ಬ ಒಬ್ಬ ಇದ್ರೆ ಸಾಕು, ಒಬ್ಬ ಪ್ರೊಡಕ್ಷನ್ ಒಬ್ಬ ಇದ್ರೆ ಸಾಕು, ಅಥವಾ ನಿಮ್ಮನೇಲಿ ಗಾಡಿ ಇದ್ರೆ ನೀವೇ ಓಡಿಸ್ಬೋದು, ಅಂದರೆ ನಿಮ್ಮ ಮನೆಯವರೇ ಯಾರು ಓಡಿಸ್ಬೋದು, ಆರ್ಟಿಸ್ಟ್ ಕರ್ಕೊಂಬರ್ಬೋದು.
ಓಕೆ ಹ್ಞೂ ಹ್ಞೂ
ಮೊದಲು ಅದೆಲ್ಲ ಇರಲಿಲ್ಲ, ಅಲ್ಲಿಂದನೇ ತಗೊಳ್ಬೇಕಂತ ಇತ್ತು. ಈಗ ಫ್ರೀಡಮ್, ದುಡ್ಡಿದ್ದು ಟ್ಯಾಲೆಂಟ್ ಇದ್ದವನು ಒಂದು ಚಿಕ್ಕ ದುಡ್ಡಿದ್ರೆ ಒಂದು ಸಿನಿಮಾ ಮಾಡ್ಬೋದು. ಒಂದು ಮಟ್ಟೆ ಕತೆ ನಮ್ಮ ಒಕ್ಕೂಟದಿಂದ ಆಗಿದೆ. ಆವಾಗ ಅವರು ಅವರೇ ನನಗೆ ಈಗ ಕಣ್ಮುಂದೆ ಇದೆ, ಅವರವರೇ ಕೆಲ ರಾಜ್ ಬಿ ಶೆಟ್ಟರ್ ಆಗಲಿ ಅಥವಾ ಸುಹಾನು ಅವರೆಲ್ಲ ಅವರವರೇ ಕೆಲಸ ಮಾಡ್ತಾಯಿದ್ರು, ಅವರೇ ಪ್ರೊಡಕ್ಷನ್ ಕೆಲಸ ಮಾಡ್ತಾಯಿದ್ರು.
ಓ
ಅದು ಕ್ಲ್ಯಾಪಿಗೆ ಹೋಗಿದೆ ನಾನು ನಾನು ಮತ್ತೆ ವಿಜಯ್ ಕುಮಾರ್ ಕೊಡಿಲ್ಲ, ನಾನೇ ಕ್ಲ್ಯಾಪ್ ಮಾಡಿದ್ದು. ಆ ಟೈಮಲ್ಲಿ ಅಲ್ಲಿ ಪ್ರೊಡ್ಯೂಸರ್ ಅಂದವರೆಲ್ಲ ಕೋ ಪ್ರೊಡ್ಯೂಸರ್ ಎಲ್ಲ ಪ್ಲೇಟೆಲ್ಲ ತೊಳಿತಾಯಿದ್ರು, ಲೈಟ್ನೆಲ್ಲ ಇದು ಸೆಟಪ್ ಈಗ ಆವಾಗ ಕಿನೋ ಥರ ಮಾಡಿದರು, ಅದೆಲ್ಲ ಅವರೇ ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ
ಆ ಥರ ಆಗಿ ಸಿನಿಮಾ ಅಂದರೆ ಸ್ವಾತಂತ್ರ್ಯ ಸಿಕ್ಕಿದ್ದ ದಿನ ಅದು. ಆ ಥರ
ಹೆಂಗನ್ಸುತ್ತೆ ಇದನ್ನೆಲ್ಲ ತುಂಬ ವರ್ಷ ಆದ್ಮೇಲೆ ಕೂತ್ಕೊಂಡು ನೆನಪಿಸ್ಕೊತಾ ಇದ್ದೀರಾ?
ಅಲ್ಲ ನೆನ್ಸ್ಕೊಂಡು ಒಂದೊಂದ್ಸತಿ ನೆನ್ಸ್ಕೊಳ್ತೆ. ಅಂದರೆ ಇಷ್ಟಕ್ಕೂ ನನಗೇನು ಏನಂತ ಹೇಳೋದು, ಅದೇ ಅದೇ ಹಿಂಗೆ ಮಾಡ್ಬೇಕಂತ ಒಂದು ಛಲ ಸಿಕ್ಕಿದ್ರ ಮೇಲೆ ಈ ಹಟ್ಟ ಬಿಡೋದಿಲ್ಲ ಸರ್. ಅದು ಎಲ್ಲಿ ತನಕ ಪೀಕ್ ಆದರೂ ಪರವಾಗಿಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಅದು ಮಾಡೇ ಮಾಡ್ತೀನಿ. ಸೋಲ್ ಸೋಲ್ತೀನಿ ಅಂತ ಗೊತ್ತಿದ್ರು ಪುನಃ ಎದ್ದೇಳ್ತೀನಿ ಅನ್ನೋ ಒಂದು ನಂಬಿಕೆ ಇದೆ. ಹೇಳ್ದಲ್ಲ, ನನಗೊಂದು ಟೀಮ್ ಇದೆ, ಗೌರಿಪಳ್ಳಿ ಒಂದು ಟೀಮ್ ಇದೆ. ಮತ್ತು ಈಗ ನನ್ನ ಜೊತೆಗೆ ಅಲ್ಲಿ ಗಿರಿ, ಗೌರಿ, ಭುವಿ ಅದೆಲ್ಲ ಒಂದು ಒಂದು ಟೀಮ್ ಇದೆ. ಅವರೆಲ್ಲ ಬೇರೆ ಮಾಸ್ಟರ್ಗಳ ಅಸ್ಟೆಂಟು, ಅವ್ರು ನನ್ನ ಜೊತೆಗೆ ಇದ್ದಾರೆ. ಅವರೆಲ್ಲ ಒಂದು ದೊಡ್ಡ ಟೀಮ್ ಇರೋದ್ರಿಂದ, ಮೂರ್ತಿ ಅವರೆಲ್ಲ ಟೀಮ್ ಇರೋದ್ರಿಂದ ನನಗೆ ಒಂದು ಬೇರೆ
ನಿಮ್ಮ ಯಾರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡೋರು ಕನ್ನಡದಲ್ಲಿ?
ಹೀರೋಗಳ ಅಪ್ಪು ಸರು,
ಹಾಂ, ಹೀರೋಗಳು. ಓಕೆ.
ಶಿವಣ್ಣ, ಆಮೇಲೆ ಲೂಸ್ ಮಾದ ಯೋಗಿ, Murali sir, Vijaya Raghavendra, Vijaya Raghavendra restaurant dancer. ಅಂದರೆ ಅವ್ರಿಗೆ ಆ ಥರ ಸಾಂಗ್ ನನ್ಗೆ ಗೊತ್ತಿರೋ ಪ್ರಕಾರ ಸಿಕ್ಕಿಲ್ಲ ಅನಿಸುತ್ತೆ. ಎಕ್ಸ್ಟ್ರಾರ್ಡಿನರಿ ಡ್ಯಾನ್ಸರ್ಸು ನಾನು ವರ್ಕ್ ಮಾಡ್ತಾಯಿದ್ದ ಟೈಮಲ್ಲಿ. ಈಗ ಆಲ್ಮೋಸ್ಟ್ ಎಲ್ಲರೂ
ನಟಿಯರಲ್ಲಿ
ನಾವು ಅವಾಗ ರಮ್ ರಕ್ಷಿತಾ ಮೇಡಮ್ ಜೊತೆ ಜಾಸ್ತಿ ವರ್ಕ್ ಮಾಡಿದ್ದೆ. ಅವ್ರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಆವಾಗ.
ಹ್ಞೂ
ಅವರೇ ಅವರು ರಾಧಿಕಾ ಕುಮಾರ್, ರಾಧಿಕಾ, ಹಾಂ ರಾಧಿಕಾ ಅವರು ರಾಧಿಕಾ ಅವರು ಅವರೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು.
ಕುಮಾರಸ್ವಾಮಿ, ಹಾಂ, ರಾಧಿಕಾ ಅವರು, ಹಾಂ. ಹ್ಞೂ
ಈಗದ್ದು ಎಲ್ಲರೂ ಎಲ್ಲರೂ ಚೆನ್ನಾಗಿ ಮಾಡ್ತಾರೆ. ಈಗೇನು ಡ್ಯಾನ್ಸ್ ಮೊದಲು ಬರಬೇಕಾದ್ರೆ ಡ್ಯಾನ್ಸ್ ಕಲ್ತ್ಕೊಂಬ ಆವಾಗ ಅಷ್ಟು ಇರಲಿಲ್ಲ. ಆವಾಗ ಇವರೇ ಅಂದರೆ ಯೋಗಿ ಎಕ್ಸ್ಟ್ರಾರ್ಡಿನರಿ ಡ್ಯಾನ್ಸರ್ಸ್, ಅವ್ರು ಹೇಳೋಂಗಿಲ್ಲ, ಎಂಥ ಮೂಮೆಂಟ್ ಬೇಕಾದ್ರೆ ಮಾಡ್ತಾರೆ. ಅವ್ರ ಸಿನಿಮಾನು ಮಾಡಿದ್ವಿ ನಾವು, ಕೊರಿಯೋಗ್ರಫಿ ನಂದ ಲವ್ಸ್ ನಂದಿತಾ ಅದೆಲ್ಲ ಮಾಡಿದ್ವಿ.
ಓಕೆ ಓಕೆ
ಸೊ ಎಕ್ಸ್ಟ್ರಾರ್ಡಿನರಿ ಡ್ಯಾನ್ಸರ್.
ದೊಡ್ಡ ವೈರಲ್ ಅಲ್ವಾ ಸರ್ ಆ ಕಾಲಕ್ಕೆ ನಂದಾ ಲವ್ಸ್ ನಂದಿತಾ?
ಹೌದೌದು.
ಆ ಹಾಡು ಹಿಟ್ಟಾಯಿತು ಅಂತಲೇ ಶೂಟಿಂಗ್ನ ಇನ್ನೊಂದು ಸರಿನೋ ಸಾಂಗ್ ಮಾಡಿದ್ರು ಅಂತ ಕೇಳ್ಪಟ್ಟೆ ನಾನು ಅವಾಗೆಲ್ಲ.
ಹಾಂ, ಇಲ್ಲ, ನಾನು ಮೊದಲಲ್ಲಿ ಮಾಡಿದ್ದು ಇನ್ನೊಂದು ಸಾಂಗು ಅದು ಅದು ಅವರು ಆ ಸಾಂಗ್ ಮೋಸ್ಟ್ಲಿ ನನಗೆ ಇಮ್ರಾನ್ ಅವ್ರು ಮಾಡಿದ್ದು.
ಇನ್ನೊಂದು ಸರಿ. ಹಾಂ, ಓಕೆ ಓಕೆ ಹಾಂ ಓಕೆ.
ನಾನು ಇಂಟ್ರೊಡಕ್ಷನ್ ಸಾಂಗ್ ಮಾಡಿದ್ದು. ಮತ್ತು ಅದು ಲೂಸ್ ಅವ್ರು ತುಂಬ, ಅಲ್ಲ ಯೋಗಿ ಅವ್ರು ತುಂಬ ಮಾಡಿದ್ವಿ ಸಾಂಗ್ ಮಾಡಿದ್ವಿ. ಒಳ್ಳೆ
ಯಾ ಯಾರಿಗೆ ಡ್ಯಾನ್ಸ್ ಕೊರಿಯೋಗ್ರಫಿ ಮಾಡೋಕ್ಕೆ ತುಂಬ ಚಾಲೆಂಜಿಂಗ್ ಇರುತ್ತೆ ಯಾವಾಗಲೂ ಯಾರಿಗೆ?
ಅಲ್ಲ, ಯೋಗಿಗೆ ತಗೊಳ್ಳಿ ಸರ್. ನಾನು ನಿಜಲ್ಲಿ ಯೋಗಿ ಈಗ ಎಲ್ಲರನ್ನು ಮಾಸಾಗಿ ಅಪ್ಪು ಸರ್ ನೋಡ್ತಾರೆ.
ಓಕೆ. ಹಾಂ.
ಯೋಗಿಗೆ ಏನು ಮೂಮೆಂಟ್ ಕೊಟ್ಟು ಟಪ್ ಅಂತ ಮಾಡ್ಬಿಡ್ತಾರೆ.
ಓ,
ಅವ್ರದ್ದು ಬೇರೆ ಲೆವೆಲ್ ಡ್ಯಾನ್ಸು, ಏನು ಹೇಳಿ ಟಪ್ ಅಂತ ಮಾಡ್ಬಿಡ್ತಾರೆ. ಅವ್ರಿಗೆ ಡ್ಯಾನ್ಸೇ ಹುಚ್ಚು ಅವರಿಗೆ. ನೀವು ಅವ್ರನ್ನ ಈಗ ಇವರೆಲ್ಲ ಸೂಪರ್ ಸ್ಟಾರ್ ಅಂತ ಥಿಂಕ್ ಮಾಡ್ತಾರಲ್ಲ, ಅದರಿಂದ ಹಂಗೆ ಹೋಗ್ತಾರೆ. ಬಟ್ ಇವರು ಎಂಥ ಮೂಮೆಂಟ್ ಬೇಕಾದ್ರೂ ಮಾಡ್ತಾರೆ. ಅಪ್ಪು ಸರ್ ಏನಿದ್ರು ಮೂಮೆಂಟ್ ಮಾಡ್ತಾರೆ.
ಒಂದು ಒಂದು ಟ್ರೆಂಡ್ ಬಂತು ಮಧ್ಯ, ಅಂದರೆ ಯಾರು ಡ್ಯಾನ್ಸ್ ಕೊರಿಯೋಗ್ರಫಿ ಮಾಡಿರ್ತಾರೆ ಆ ಮಾಸ್ಟರು ಆ ಹೀರೋ ಜೊತೆ ಒಂದು ಸೀನಲ್ಲಿ ಕಾಣಿಸ್ಕೊಳ್ಳೋದು.
ಅದು ನಮ್ಮ ಫೈವ್ ಸ್ಟಾರ್ ಗಣೇಶಿಂದ,
ಯಾವಾಗ ಶುರುವಾಯ್ತಿದೆ ಆ್ಯಕ್ಚುಲಿ?
ಫೈವ್ ಸ್ಟಾರ್ ಗಣೇಶ್ ಫ್ರೆಂಡ್ಸಿಂದ ಸ್ಟಾರ್ಟ್ ಆಯ್ತು ಅದು.
ಓಕೆ. ಓ ಹ್ಞೂ ಒಂದೇನೋ ಹಿಂಗೆ ಕೈ ಮುಗಿಯೋದು ಅಥವಾ ಹಿಂಗೆ ಸ್ಟೆಪ್ ಹಾಕೋದು ಏನೋ ಬಂತು.
ಆವಾಗಲೇ ಸ್ಟಾರ್ಟ್ ಆಗಿದ್ದು. ಅವರ ಟ್ರೆಂಡ್ ಹಿಂಗೆ ಬಂದೋಗ, ಹಾಂ ಅವರೇ ಟ್ರೆಂಡ್. ಬಟ್ ಅವರು ಅದು ಮಾಡಿದ್ರಿಂದ ನಮ್ಗೆ ತುಂಬ ಲಾಭ ಆಯಿತು. ಅದು ಬೇರೆಯವರಿಗೆಲ್ಲ ಏನು ಅನ್ಸ್ತೋ ಗೊತ್ತಿಲ್ಲ, ಫೈವ್ ಸ್ಟಾರ್ ಗಣೇಶ್ ಎಂಟ್ರಿ ಆಗಿ ಆ ಥರ ಎಲ್ಲ ಮಾಡಿದ್ದು ನಮ್ಗೆ ತುಂಬ ಲಾಭ ಆಯಿತು.
ಓಕೆ. ಹ್ಞೂ
ಯಾಕಂದರೆ ಇವ್ರು ನಮ್ಮ ಬೆಂಗಳೂರು ಮಾಸ್ಟ್ರು ಅಂತ ಗೊತ್ತಾಯ್ತು. ಮೊದಲು ಎಲ್ಲರೂ ಸಿನಿಮಾದ್ದು ಟೈಟ್ಲ್ ಕಾರ್ಡ್ ನೋಡಲ್ಲ, ಕೆಲವ್ರು ನಮ್ಮ ಇವಾಗಲೂ ಹೇಳ್ತೀನಿ, ಸಿನಿಮಾದವರೇ ಸಿನಿಮಾ ನೋಡಲ್ಲ.
ಹ್ಞೂ
ಇನ್ನು ಹೊರಗಡೆ ಸಿನಿಮಾ ನೋಡಿ ಅನ್ನೋದು ಬೇರೆ, ಸಿನಿಮಾದವರೇ ಸಿನಿಮಾ ನೋಡಲ್ಲ ಕಮ್ಮಿ.
ಓಕೆ. ಹ್ಞೂ ಹ್ಞೂ
ಅದು ಹಿಟ್ ಆಯ್ತು ಅಂದರೆ ನೋಡ್ತಾರೆ.
ಕರೆಕ್ಟ್. ಯಾರು ಡ್ಯಾನ್ಸ್ ಮಾಸ್ಟ್ರು ಅಂತ.
ಈಗ ನಾರ್ಮಲ್ ಹಾಂ ಅದರಿಂದ ಅವರು ಆ ಸಾಂಗ್ ಟಿ ವಿಯಲ್ಲಿ ಬರ್ತಿತ್ತಲ್ಲ, ಆಗ ಸಾಂಗ್ ಸಾಂಗ್ ಹಿಟ್ಟಾಗಿದ್ದರೆ ಟಿ ವಿಯಲ್ಲಿ ಬಂದರೆ ಅವು ಇದು ಯಾರಂತ ಗಣೇಶ್ ಅಂದರೆ ಫೈವ್ ಸ್ಟಾರ್ ಗಣೇಶ್ ಇವರೇ ಅಂತ.
ಹಾಂ. ಹ್ಞೂ
ಅದು ಬೆಂಗಳೂರು ಡ್ಯಾನ್ಸ್ ಮಾಸ್ಟರ್ ಅಂತ ಗೊತ್ತಾಗೋ ಕಾರಣ ಅದು ಅವರೊಂದು ಒಳ್ಳೆ ಐಡಿಯಾನೇ ಮಾಡಿದ್ರು. ಅದು ಎಂಟ್ರಿ, ಅದು ನಮ್ಗೆ ಅಸೋಸಿಯೇಷನ್ಗೆ ಲಾಭ ಆಯಿತು.
ಹ್ಞೂ
ಅದಾದಮೇಲೆ ಎಲ್ಲರೂ ಒಂದು ಸ್ಟಾರ್ಟ್ ಮಾಡ್ತಿದ್ರು. ಹಾಗೆ
ನೀವು ಯಾವುದ್ರಲ್ಲಿ ಕಾಣಿಸ್ಕೊಂಡ್ರಿ?
ನಾನು ದರ್ಶನ್ ಸರ್ದು ಒಂದು ಧರ್ಮ ಸಾಂಗಲ್ಲಿ ಆ ಥರ ಒಂದು ಎಂಟ್ರಿ ಮಾಡಿದ್ಬಿಟ್ರೆ ಮತ್ತೆ ಯಾವುದು ಮಾಡಲಿಲ್ಲ.
ಹಾಂ.
ಅವ್ರ ಇಂಟ್ರೊಡಕ್ಷನ್ ಸಾಂಗ್ ಅದೊಂದು ಎಂಟ್ರಿ ಆಗಿದೆ.
ಓಕೆ.
ಮತ್ತು ನಾನು ಎಂಟ್ರಿ ಮಾಡಲಿಲ್ಲ. ನಾವು ತೆರೆ ತೆರೆ ಹಿಂದೆ ಪಕ್ಕ ತೆರೆ ಹಿಂದೆ ಬಿಟ್ರಿ. ಬಟ್ ಹರ್ಷ ಇವರು ನಮ್ಮ ಫೈವ್ ಸ್ಟಾರ್ ಗಣೇಶ್ ಅವರು ಅದು ಮಾಡಿದ್ರಿಂದ ಸ್ವಲ್ಪ ಅಸೋಸಿಯೇಷನ್ಗೆ ಲಾಭ ಆಯಿತು.
ಈಗ ನಾನು ನಿಮಗೊಂದು ಪ್ರಶ್ನೆ ಕೇಳಿದ್ರೆ, ಇಷ್ಟು ವರ್ಷದ ಸಿನಿಮಾ ಕೆಲಸದಲ್ಲಿ ನಿಮ್ಮ ಸಂಪಾದನೆ ಎಷ್ಟು ಮತ್ತು ಏನು?
ಸಂಪಾದನೆ ಏನಿಲ್ಲ ಸರ್, ನಾನು ಸಂಪಾದನೆ ಎಲ್ಲ ಹುಡುಗರಿಗೆ ಕೊಟ್ಟಿದ್ದೀನಿ ಅಂತ ಕಾಣುತ್ತೆ, ಖರ್ಚು ಮಾಡ್ತಿರ್ತೀನಿ ಅಂತ ಕಾಣುತ್ತೆ. ಸಂಪಾದನೆ ಎಲ್ಲ ಹೆಸರು ಸಂಪಾದನೆ ಮಾಡಿದ್ದೀನಿ, ಹಣ ಸಂಪಾದನೆ.
ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ ಇಂಟೆನ್ಷನಲಿ ಕೇಳಿದ್ದೀನಿ. ಸಾಮಾನ್ಯವಾಗಿ ದುಡಿಯೋಣ, ದುಡಿದ ಮೇಲೆ ನಮ್ಮ ಹೆಂಡತಿ, ನಮ್ಮ ಮಕ್ಕಳು ಅಥವಾ ಇನ್ನೇನೋ ಒಂದು ಲ್ಯಾವಿಶಾಗಿ ಜೀವನ ಮಾಡೋಣ ಅನ್ನುವ ಮನಸ್ಥಿತಿಯಲ್ಲಿ ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಿದ್ರು ಅಂದ್ರೆ ಮದುವೆ ಆಗೋದನ್ನ ಮರ್ತು ಬಿಟ್ರು ರಾಜೇಶ್.
ಅದಿಲ್ಲದಕ್ಕೇನೆ ಹೆಂಡತಿ ಮಕ್ಕಳು ಅಂತ ಇಲ್ಲ ಅಂತ ಹೇಳಿದ್ರೇ ಮದುವೆ ಆಗದಿದ್ದಕ್ಕೆ ಇವತ್ತಿಷ್ಟು ಸ್ಟ್ರಾಂಗ್ ಆಗಿ ನಿಂತಿದ್ದೀನಿ.
ಅದೇ ಹೇಳ್ದು, ಮದುವೆ ಆಗೋಕ್ಕೂ ಟೈಮ್ ಇಲ್ಲ, ದುಡ್ಡು ಎಣ್ಸಕ್ಕೆ ಟೈಮ್ ಇಲ್ಲ ಅಂದ್ರೆ ಎಷ್ಟು ಕೆಲಸ ಮಾಡ್ತಿದ್ರಿ ರಾಜೇಶ್ ಬ್ರದರ್?
ಹಂಗೆ ಕೆಲಸ ಅಂತ ಅಲ್ಲ, ನಾನು ಮೈಂಡ್ ಸೆಟ್ ಆಗಿಬಿಟ್ಟಿದೆ. ನನ್ನ ಅಂದರೆ ಮದುವೆ ಏನಕ್ಕೆ ಅಂದರೆ ಇದರಲ್ಲೇ ನಾನು ಸ್ವಲ್ಪ ಹಿಂಗೆ ಮಾಡ್ಕೊಂಡು ಹೋಗೋಣ, ಮದುವೆ ಮೈಂಡ್ ಬಂದಿಲ್ಲ.
ಓಕೆ,
ಆಮೇಲೆ ನನಗೆ ಅದು ಇಂಟ್ರೆಸ್ಟು ಬೇಡ, ಮದುವೆ ಬೇಡ ಅಂತ ಅನ್ನೋ ಫೀಲ್ ನನ್ನ ಮೈಂಡಲ್ಲಿ ಇರೋದು ಇವಾಗ. <laughs> ಮದುವೆ ಆಗಲಿಲ್ಲ, ಅದಕ್ಕೆ ಇಷ್ಟು ಅಷ್ಟು ಗಟ್ಟಿಯಾಗಿ ಕೆಲಸ ಮಾಡ್ಬೋದು, ಯಾರನ್ನೇ ಎದುರಿಸ್ತೀನಿ ಅಂತ.
ಲವ್ ಪ್ರಪೋಸಲ್ ಬಂದಿತ್ತಾ?
ಹಾಂ, ಇತ್ತು, ಅದೆಲ್ಲ ಬಂದಿತ್ತು ಎಲ್ಲ.
ಬೇಡ, ಪಕ್ಕಕ್ಕೆ ಇಟ್ಬಿಟ್ರ?
ಅದೆಲ್ಲ ಅದು ಕಾಲೇಜಲ್ಲಿ <laughs> ಅಲ್ಲ, ಆದರೆ ನಂಗೆ ಅದು ಮೈಂಡ್ಗೆ ಬಂದಿಲ್ಲ.
ಈಗಲೂ ಸ್ಮಾರ್ಟ್ ಆಗಿದ್ದೀರಾ, ಇವಾಗ ಏನು ಕಡಿಮೆ ಇದೆ ನಿಮಗೆ? ಹಾಂ,
ಈಗ ನಮ್ಮ ತಾಯಿ ನಮ್ಮ ತಾಯಿ ನನಗೆ ಅಂದರೆ ಈಗ ನಮ್ಮ ತಂದೆ ತೀರ್ಕೊಂಡ್ರು, ಈಗ ತಾಯಿ ಇದ್ದಾರೆ. ತಾಯಿಯೇ ದೊಡ್ಡ ನಂಗೊಂಥರ ಒಂಥರ ಅವರೇ ಎಲ್ಲ ಅನ್ನೋ ಥರ. ಆಮೇಲೆ ನನ್ನ ಅಣ್ಣ, ಮನೆಯವರೆಲ್ಲ ಅಂದರೆ ಎಲ್ಲ ಇದ್ದಾರಲ್ಲ ಅಣ್ಣ, ಅವರೆಲ್ಲ ನಂಗೆ ಒಂಥರ ಬೇರೆ. ಮತ್ತು ನಂಗೆ ಈಗ ಹೆಂಗಂದರೆ ನನ್ನ ನಮ್ಮ ಕುಟುಂಬನೂ ಹಾಗೆ ಸರ್.
ಓಕೆ,
ನಮ್ಮ ಚಿಕ್ಕಮ್ಮ ಆಗಲಿ, ಚಿಕ್ಕ ಅಂದರೆ ಚಿಕ್ಕಿ ಅಂತ ಕರೀತಾರೆ ಅವರಾಗಲಿ, ಆಮೇಲೆ ಮಾವ, ಇವರೆಲ್ಲರೂ ಎಲ್ಲ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲರೂ ನಮ್ಮನ್ನು ನನ್ನ ತುಂಬ ಇಷ್ಟಪಡ್ತಾರೆ. ಅಂದರೆ ನನ್ನದೇ ಫ್ಯಾಮಿಲಿ ಅನ್ನೋ ಥರ ಆಗಿದೆ.
ಅವ್ರು ಯಾರು ಪ್ರೆಷರ್ ಹಾಕಿಲ್ವಾ ನಿಮ್ಗೆ ಇವತ್ತವರೆಗೂ ಮದುವೆ ಆಗು ಹಿಂಗೆ?
ಇಲ್ಲ, ಫಸ್ಟ್ ಆಮೇಲೆ ಹಾಕಿದ್ರು, ಆಮೇಲೆ ಬೇಡ ಅಂತ.
ಹಾಂ, ಎಷ್ಟು ಹೇಳಿದ್ರು ಇವನು ಇಷ್ಟ ಇವನು,
ಹಾಂ, ಅವರಲ್ಲಿ ಫ್ಯಾಮಿಲಿ, ಅವ್ರ ಫ್ಯಾಮ್ ಅವರು ನನ್ನ ಅಷ್ಟು ಪ್ರೀತಿ ಮಾಡ್ತಾರೆ. ಅದ್ರ ಜೊತೆಗೆ ನನ್ನ ಡ್ಯಾನ್ಸರ್ಸ್ ಈಗ ಹೇಳಿದ್ನಲ್ಲ ಸರ್, ಅಸೋಸಿಯೇಷನ್ ಅದು ದೊಡ್ಡ ಫ್ಯಾಮಿಲಿ.
ಅದೊಂದು ಫ್ಯಾಮಿಲಿ ಇದೆ.
ಅವ್ರು ನನ್ನ ತುಂಬ ಹೇಳಿದ್ರಲ್ಲ, ನನ್ನ ಹತ್ರ ಏನೂ ಲಾಭ ಪಡೆದಿರುವಂಥವ್ರು ಅವರು. ಅವ್ರಿಗೇನೋ ಮಾಡ್ತೀನಿ, ಅದು ಕನ್ಫರ್ಮು, ಅದನ್ನು ನಿಮ್ಮ ಎಪಿಸೋಡ್ ಹೇಳ್ತೀನಿ, ಮಾಡೇ ಮಾಡ್ತೀನಿ.